Hi friends, ನಮಸ್ಕಾರ ರೀ ಎಲ್ರಿಗೂ. ಇವತ್ತಿನ ವ್ಲಾಗಿಗೆ ತಮಗೆಲ್ಲ ಸ್ವಾಗತ. ಇದು ಫ್ರೈಡೇ ವ್ಲಾಗ್ ಆ್ಯಂಡ್ ಫ್ರೈಡೇ ಆಫ್ಟರ್ನೂನಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ಲಂಚ್ಗೆ ನಾನು ಪಾಲಕ್ ಪರೋಟ ಮಾಡಿದ್ದೆ. ಸೊ ಪಾಲಕ್ ಪರೋಟಾಗೆ ಇವಾಗ ಚಟ್ನಿ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇದು ಬಂದುಬಿಟ್ಟು ಪುಟಾಣಿ ಚಟ್ನಿ. ಸೊ ಪುಟಾಣಿ ಚಟ್ನಿಲಿ ನಾನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಸೊ ಅದರಲ್ಲಿ ಸ್ವಲ್ಪ ಕೊತ್ತಂಬರಿ, ಪುಟಾಣಿ ಮತ್ತು ಹಸಿಮೆಣಸಿನ್ಕಾಯಿ, ಜೀರಿಗೆ ಮತ್ತು ಬೆಳ್ಳುಳ್ಳಿ ಆ್ಯಂಡ್ ಅದೇ ರೀತಿ ಸ್ವಲ್ಪ ಪುದೀನ, ಉಪ್ಪು ಹಾಕಿ ಮಿಕ್ಸಿ ಮಾಡಿಟ್ಕೊಂಡಿದ್ದೀನಿ. ಸೊ ಇವಾಗ ಅದನ್ನು ಒಗ್ಗರಣೆ ಕೊಡ್ತಾ ಇದ್ದೀನಿ. ಇವಾಗ ಒಂದು ಪಾತ್ರೆಯಲ್ಲಿ ಎಣ್ಣೆ ತೊಗೊಂಡಿದ್ದೀನಿ. ಸೊ ಅದಕ್ಕೆ ಸಾಸಿವೆ ಮತ್ತು ಜೀರಿಗೆ, ನಂತರ ಕರಿಬೇವನ್ನು ಹಾಕಿ ಸಿಂಪಲ್ಲಾಗಿ ಒಗ್ಗರಣೆ ಕೊಟ್ಕೊಳ್ತಾ ಇದ್ದೀನಿ. ಸೊ ಇವತ್ತು ಮನೆಯಲ್ಲಿ ಅಪ್ಪ ಅಮ್ಮ ಇರಲಿಲ್ಲ, ಊರಿಗೆ ಹೋಗಿದ್ದರು. ಸೊ ನಾನು ಮತ್ತು ನಮ್ಮ ಮನೆಯವರು ಆ್ಯಂಡ್ ಸ್ವಾತಿ ಮೂರೇ ಜನ ಇದ್ವಿ. ಸೊ ಹಾಗಾಗಿ ಇವತ್ತು ಏನಾದರೂ ಸ್ಪೆಷಲ್ ಮಾಡೋಣ ಅಂತ ಪರೋಟ ಮಾಡಿದ್ದೀನಿ. ಸೊ ಅಪ್ಪಾಜಿ ಅಮ್ಮ ಊರಿಗೆ ಹೋಗಿರೋದ್ರಿಂದ ಬೆಳಗ್ಗೆನೇ ಅಡುಗೆ ಮಾಡಿಬಿಟ್ಟಿದ್ದೆ. ಸೊ ಮಧ್ಯಾಹ್ನಕ್ಕೆ ಬೇರೆ ಏನಾದರೂ ಮಾಡಬೇಕು ಅಂತ ಇತ್ತು, ಹಾಗಾಗಿ ಪರೋಟ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಆ್ಯಂಡ್ ಇವಾಗ ಆದ್ಯ ಕೂಡ ಸ್ಕೂಲ್ಗೆ ಹೋಗಿದ್ದಾಳೆ. ಸೊ ಇನ್ನೂ ಬಂದಿಲ್ಲ ಅವಳು. ಅಷ್ಟರಲ್ಲಿ ನಾನು ಲಂಚ್ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ ಇವಾಗ. ಆ್ಯಂಡ್ ಇವಾಗ ಒಗ್ಗರಣೆ ಎಲ್ಲ ಕೊಟ್ಟಾಯಿತು. ಸೊ ನಂತರ ಇವಾಗ ಮಿಕ್ಸಿ ಮಾಡಿರೋದನ್ನು ಇಲ್ಲಿ ಹಾಕ್ತಾ ಇದ್ದೀನಿ. ಆ್ಯಂಡ್ ಇವಾಗ ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಕನ್ಸಿಸ್ಟೆನ್ಸಿ ನೋಡಿಬಿಟ್ಟು ಇಲ್ಲಿ ನೀರನ್ನು ಆ್ಯಡ್ ಮಾಡ್ತಾ ಹೋಗಬೇಕು. ಸೊ ಕೆಲವ್ರಿಗೆ ಗಟ್ಟಿ ಚಟ್ನಿನೇ ಬೇಕಾಗುತ್ತೆ, ಹಾಗಾದರೆ ನೀರು ಹಾಕೋದು ಬೇಡ. ಸ್ವಲ್ಪ ತೆಳು ಬೇಕು ಅಂದರೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ತಾ ಹೋಗಬೇಕು. ಆ್ಯಂಡ್ ಆಲ್ರೆಡಿ ಸ್ವಲ್ಪ ಉಪ್ಪು ಹಾಕಿರೋದ್ರಿಂದ ನಾನಿವಾಗ ಸ್ವಲ್ಪ ಆ್ಯಡ್ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ನಾನು ಚಟ್ನಿನ ಈ ಕನ್ಸಿಸ್ಟೆನ್ಸಿಯಲ್ಲಿ ಮಾಡಿದ್ದೀನಿ. ಸೊ ತುಂಬಾ ಚೆನ್ನಾಗಿ ಬಂದಿತ್ತು ಪುಟಾಣಿ ಚಟ್ನಿ. ಆ್ಯಂಡ್ ಇದ್ರ ಜೊತೆಗೆ ನೀವು ಕೊಬ್ಬರಿ ಚಟ್ನಿ ಕೂಡ ಮಾಡ್ಕೊಳ್ಬಹುದು, ಅಥವಾ ಸಾಸ್ ಜೊತೆಗೂ ತಿನ್ಬಹುದು ಪರೋಟ, ಅಥವಾ ಮೊಸರು ಜೊತೆಗೂ ತಿನ್ಬಹುದು. ಬಟ್ ನಾನು ಇಲ್ಲಿ ಪುಟಾಣಿ ಚಟ್ನಿ ಮಾಡಿದ್ದೀನಿ ಆ್ಯಂಡ್ ಅದು ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಒಂದ್ಸತಿ ಟ್ರೈ ಮಾಡೋಣ ಅಂತ ಮಾಡಿದ್ದೆ. ಸೊ ಇವಾಗ ಇಂಗ್ರೀಡಿಯೆಂಟ್ಸ್ ನೋಡಿ: ಈರುಳ್ಳಿ, ಪಾಲಕ್ಕು, ನಂತರ ಕೊತ್ತಂಬರಿ, ನಂತರ ಈರುಳ್ಳಿ ಮತ್ತು ಬೆಳ್ಳುಳ್ಳಿ. ಆ್ಯಂಡ್ ಇಲ್ಲಿ ಎರಡು ಬೌಲ್ ಆಗುವಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ ಮತ್ತು ಒಂದು ಬೌಲ್ ಆಗುವಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ.
ಕಡಲೆ ಹಿಟ್ಟನ್ನು ಸ್ವಲ್ಪನೇ ಉಪಯೋಗಿಸ್ತೀನಿ, ಇಷ್ಟೆಲ್ಲನೂ ಕೂಡ ಉಪಯೋಗಿಸಲ್ಲ. ಆ್ಯಂಡ್ ಇವಾಗ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟ್ಗೆ ನಾನಿಲ್ಲಿ ಅರ್ಧ ಕಟ್ಟಾಗುವಷ್ಟು ಪುದೀನ ತೊಗೊಂಡಿದ್ದೆ, ಅದನ್ನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ಬೆಳ್ಳುಳ್ಳಿ, ನಂತರ ಹಸಿಮೆಣಸಿನ್ಕಾಯಿ, ಅದಾದಮೇಲೆ ಕೊತ್ತಂಬರಿ. ಸೊ ಶುಂಠಿ ಬೇಕಾದರೆ ಹಾಕ್ಕೊಳ್ಬೋದು, ನಾನು ಚಟ್ನಿಲಿ ಹಾಕಿರೋ ಕಾರಣ ಇಲ್ಲಿ ಸ್ಕಿಪ್ ಮಾಡಿದ್ದೀನಿ. ಇವಾಗ ಸ್ವಲ್ಪ ಅಜ್ವೈನ್ ಹಾಕ್ತಾ ಇದ್ದೀನಿ, ಅಂದರೆ ಓಂಕಾಳು, ನಂತರ ಜೀರಿಗೆ. ಇವಾಗ ಉಪ್ಪು ಹಾಕ್ತಾ ಇದ್ದೀನಿ. ಸೊ ಇಷ್ಟೆಲ್ಲನೂ ಕೂಡ ಇವಾಗ ಚೆನ್ನಾಗಿ ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಸೊ ಮಿಕ್ಸಿ ಮಾಡಿ ಆಯಿತು ಫ್ರೆಂಡ್ಸ್. ಇವಾಗ ಇಲ್ಲಿ ಹಿಟ್ಟು ಕಲಿಸ್ತಾ ಇದ್ದೀನಿ. ಎರಡು ಬೌಲ್ ಆಗುವಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ನಂತರ ಇಲ್ಲಿ ಒಂದು ಬೌಲ್ ಕಡಲೆ ಹಿಟ್ಟು ತಗೊಂಡಿದ್ದೀನಿ, ಬಟ್ ಇದರಲ್ಲಿ ಅರ್ಧನೇ ಉಪಯೋಗಿಸ್ತಾ ಇದ್ದೀನಿ. ಸೊ ಇವಾಗೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮತ್ತು ಬೇಕು ಅನಿಸಿದರೆ ಸ್ವಲ್ಪ ಕಡಲೆ ಹಿಟ್ಟನ್ನು ಮತ್ತೆ ಜಾಸ್ತಿ ತಗೊಳ್ಬೋದು. ಈಗ ನೋಡಿ, ಚಿಕ್ಕದಾಗಿ ಕಟ್ ಮಾಡಿರುವಂಥ ಈರುಳ್ಳಿ. ಸೊ ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಬೇಕು, ಇಲ್ಲಾಂದರೆ ಲಟ್ಸೋವಾಗ ಚೆನ್ನಾಗಿ ಬರಲ್ಲ. ಅದಾದ ನಂತರ ಮಿಕ್ಸಿ ಮಾಡ್ಕೊಂಡಿರುವಂಥ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಆ್ಯಂಡ್ ನಾನಿಲ್ಲಿ ಸ್ವಲ್ಪ ಕಡಿಮೆ ಕ್ವಾಂಟಿಟಿಯಲ್ಲೇ ತಗೊಂಡಿದ್ದೀನಿ, because ಇವಾಗ ನಾವು ಮೂರು ಜನ ಅಷ್ಟೇ ಇರೋದ್ರಿಂದ ಇಷ್ಟು ಸಾಕಾಗುತ್ತೆ ನಮಗೆ. ನಂತರ ಪೇಸ್ಟ್ ಹಾಕಿದ ನಂತರ ಸ್ವಲ್ಪ ಅಚ್ಚ ಖಾರದ ಪುಡಿಯನ್ನು ಹಾಕ್ತಾಯಿದ್ದೀನಿ. ಅದಾದಮೇಲೆ ಮತ್ತೆ ಸ್ವಲ್ಪ ಓಂಕಾಳು, ನಂತರ ಸ್ವಲ್ಪ ಜೀರಿಗೆ. ಆಲ್ರೆಡಿ ಮಿಕ್ಸಿ ಮಾಡುವಾಗ ಹಾಕಿದ್ದೀವಿ, ಹಾಗಾಗಿ ಸ್ವಲ್ಪನೇ ಆ್ಯಡ್ ಮಾಡ್ತಾಯಿದ್ದೀನಿ. ನಂತರ ಸ್ವಲ್ಪ ಅರಿಶಿಣದ ಪುಡಿ, ನಂತರ ಮತ್ತೆ ಸ್ವಲ್ಪ ಉಪ್ಪು. ಆ್ಯಂಡ್ ಇವಾಗ ಈ ಥರ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಸ್ವಲ್ಪ ಕಡಿಮೆ ಕ್ವಾಂಟಿಟಿಯಲ್ಲೇ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಇನ್ನೂ ಜಾಸ್ತಿ ಹಿಟ್ಟನ್ನು ತಗೊಂಡು ಮಾಡ್ಕೊಳ್ಬೋದು. ಆವಾಗ ಒಂದು ಪೂರ್ತಿ ಕಟ್ ಆಗುವಷ್ಟು ಪಾಲಕನ್ನು ತಗೊಂಡು ಪೇಸ್ಟ್ ಮಾಡ್ಕೊಳ್ಬೇಕು ಈ ಥರ. ಸೊ ಇವಾಗ ಸ್ವಲ್ಪ ಗರಂ ಮಸಾಲ ಕೂಡ ಯೂಸ್ ಮಾಡ್ತೀನಿ ಫ್ರೆಂಡ್ಸ್. ಸೊ ಗರಂ ಮಸಾಲ ಯೂಸ್ ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಆ್ಯಂಡ್ ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು. ಇದು ಮಕ್ಕಳಿಗೂ ಕೂಡ ಟಿಫಿನ್ ಮಾಡಿಕೊಡ್ಬೋದು, ತುಂಬಾ ಹೆಲ್ದಿ ಆದಂಥ ಒಂದು ರೆಸಿಪಿ ಅಂತ ಹೇಳ್ಬೋದು. ಆ್ಯಂಡ್ ಮಕ್ಳಿಗೂ ಕೂಡ ಇಷ್ಟ ಆಗುತ್ತೆ, ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಇದರದ್ದು.
ಆ್ಯಂಡ್ ಇವಾಗ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇದನ್ನು ಒಂದು ಹತ್ತು ನಿಮಿಷ ನೆನೆಯೋದಕ್ಕೆ ಬಿಟ್ಟಿದ್ದೆ. ಸೊ ಹಿಟ್ಟು ಚೆನ್ನಾಗಿ ನೆನೆದಿದೆ. ಈಗ ಸ್ವಲ್ಪ ಮೇಲಿಂದ ಎಣ್ಣೆ ಕೂಡ ಹಚ್ಚಿ ಇಟ್ಟಿದ್ದೆ. ಆ್ಯಂಡ್ ಈ ಕಡೆ ತವಾ ಕೂಡ ಕಾಯ್ತಾ ಇದೆ. ಸೊ ಇವಾಗ ಹಿಟ್ಟು ಕೂಡ ತುಂಬ ಚೆನ್ನಾಗಿ ಈ ಥರ ಸಾಫ್ಟಾಗಿ ಬರ್ತಾ ಇದೆ. ಸೊ ನೋಡಿ, ಇಷ್ಟಿಷ್ಟೇ ಉಳ್ಳಿಯನ್ನು ಮಾಡಿಕೊಂಡು ಇವಾಗ ಲಟ್ಟಿಸ್ತೀನಿ. ಇವಾಗ ನನ್ನ ಮಗಳಿಗೆ ಮಾಡಿಕೊಡ್ತಾ ಇದ್ದೀನಿ. ಸೊ ಹಾಗಾಗಿ ಸ್ವಲ್ಪ ಚಿಕ್ಕದಾಗೆ ಈ ಥರ ಲಟ್ಟಿಸ್ಕೊಂಡಿದ್ದೀನಿ. ಮಕ್ಕಳೇನಾದರೂ ಊಟ ಮಾಡ್ತಾ ಇಲ್ಲ ಅಂದಾಗ ಅಥವಾ ಅವ್ರಿಗೆ ಬಾಯಿಗೆ ಏನು ರುಚಿ ಬರ್ತಾ ಇಲ್ಲ ಅಂದಾಗ ಈ ಥರ ಡಿಶಸ್ಸನ್ನು ಮಾಡಿ ಕೊಡಬಹುದು. ಸೊ ಅವರು ಅವಾಗ ತುಂಬ ಇಷ್ಟಪಟ್ಟು ತಿಂತಾರೆ. ಆ್ಯಂಡ್ ನನ್ನ ಮಗಳಿಗೂ ಈ ಥರ ಏನಾದರೂ ಮಾಡಿಕೊಟ್ರೆ ಅವಳು ಇಷ್ಟಪಟ್ಟು ತಿಂತಾಳೆ. ಸೊ ಇವಾಗ ಅವಳು ವೇಟ್ ಮಾಡ್ತಾ ಇದ್ದಾಳೆ, ಅಮ್ಮ ಬೇಗ ಮಾಡು ಅಂತ. ಸೊ ಇವಾಗ ಫಾಸ್ಟಾಗಿ ಮಾಡಿ ಕೊಡ್ತಾ ಇದ್ದೀನಿ. ಆ್ಯಂಡ್ ಇದನ್ನು ಚೆನ್ನಾಗಿ ಈ ಥರ ಬೇಯಿಸ್ಕೊಳ್ಬೇಕು. ಸೊ ಕಡಲೆ ಹಿಟ್ಟು ಹಾಕಿರೋದ್ರಿಂದ ಹಸಿ ವಾಸನೆ ಇರುತ್ತೆ, ಹಾಗಾಗಿ ಎಣ್ಣೆ ಹಚ್ಚಿಬಿಟ್ಟು ಚೆನ್ನಾಗಿ ಈ ಥರ ಬೇಯಿಸಬೇಕು. ಸೊ ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಇದೇ ರೀತಿ ಸಪೋರ್ಟ್ ಮಾಡಿ. ಆ್ಯಂಡ್ ಇವಾಗ ರೆಡಿ ಆಯಿತು ನೋಡಿ ಇವತ್ತಿನ ನಮ್ಮ ಲಂಚು. ಸೊ ಇದ್ರ ಜೊತೆಗೆ ಅನ್ನ ಸಾಂಬಾರು ಕೂಡ ಮಾಡಿದ್ದೆ. ಸೊ ಈ ಒಂದು ರೆಸಿಪಿ ತಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಆ್ಯಂಡ್ ನಂತರ ಈವ್ನಿಂಗ್ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಈವ್ನಿಂಗಲ್ಲಿ ನೋಡಿ ಇಲ್ಲಿ ಸ್ವಾತಿ ಸ್ಟಡಿ ಮಾಡ್ತಾ ಕೂತಿದ್ದಾಳೆ. ಸೊ ಅವಳದು ನಾಳೆ ಎಕ್ಸಾಮ್ ಇರೋದ್ರಿಂದ ಸ್ಟಡಿ ಮಾಡ್ತಾ ಇದ್ಲು. ಅದೇ ಸ್ವಲ್ಪ ನೋಡ್ತಾ ಇದ್ದೆ ಯಾವ ಸಬ್ಜೆಕ್ಟು ಏನು ಸ್ಟಡಿ ಮಾಡ್ತಾ ಇದ್ದಾಳೆ ಅಂತ. ಆ್ಯಂಡ್ ಇವಾಗ ನೈಟ್ ಅಡುಗೆ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಮೊದಲಿಗೆ ಕುಕ್ಕರ್ಗೆ ರೈಸ್ ಹಚ್ತಾ ಇದ್ದೀನಿ. ಅಷ್ಟರಲ್ಲಿ ನಮ್ಮ ಯಜಮಾನ್ರು ಕೂಡ ಇಲ್ಲಿ ಒಳಗಡೆ ಬಂದಿದ್ದರು. ಸೊ ನಮ್ಮ ಎಂಗೇಜ್ಮೆಂಟ್ ಆಗಿ ಇವತ್ತಿಗೆ ಫೋರ್ ಇಯರ್ಸ್ ಆಗಿತ್ತು. ಬಟ್ ನಮ್ಮ ಯಜಮಾನ್ರಿಗೆ ಅದು ನೆನಪಿರಲಿಲ್ಲ. ಅಂದರೆ ಡೇಟ್ ನೆನಪಿತ್ತು, ಬಟ್ ಎಷ್ಟು ವರ್ಷ ಆಗಿದೆ ಅಂತ ನೆನಪಿರಲಿಲ್ಲ. ಸೊ ಅದೇ ಟೆಸ್ಟ್ ಮಾಡ್ತಾ ಇದ್ದೆ ಅವ್ರಿಗೆ. ಸೊ ಅವ್ರಿಗಂತೂ ನೆನಪೇ ಇರಲ್ಲ ಬಿಡಿ. ಆ್ಯಂಡ್ ನಂತರ ಈ ಚಾಕ್ಲೇಟ್ ಡೇ ಆಗಿರೋದ್ರಿಂದ ಆದ್ಯ ಹೊರಗಡೆ ಹೋಗಿ ಚಾಕ್ಲೇಟ್ ತಂದಿದ್ಲು.
ಫೆಬ್ರವರಿ ಮಂತ್ ನಮಗಂತೂ ಒಂದು ಸ್ಪೆಷಲ್ ಮಂತ್ ಅಂತಲೇ ಹೇಳ್ಬೋದು. Because ಇದೇ ಮಂತಲ್ಲಿ ನಮ್ಮದು ಎಂಗೇಜ್ಮೆಂಟ್ ಕೂಡ ಆಗಿತ್ತು, ಮದುವೆ ಕೂಡ ಆಗಿತ್ತು. ಆ್ಯಂಡ್ ನೆಕ್ಸ್ಟ್ ಇಯರ್ ಅನ್ನೋಷ್ಟರಲ್ಲಿ ಆದ್ಯ ಕೂಡ ಇದೇ ಮಂತಲ್ಲೇ ಹುಟ್ಟಿದ್ದು. ಸೊ ಈಗ ಹಾಗಾಗಿ ಫೆಬ್ರವರಿ ನಮಗೆ ತುಂಬಾ ಒಂದು ಲಕ್ಕಿಯೆಸ್ಟ್ ಮಂತ್ ಅಂತಲೇ ಹೇಳಬಹುದು. ಸೊ ಊಟ ಎಲ್ಲ ಮಾಡಿ ನಂತರ ವಾಕಿಂಗ್ ಬಂದಿದ್ವಿ. ಸೊ ನಾವು ಮೂರು ಜನ ಅಷ್ಟೇ ಬಂದಿದ್ವಿ. ಸ್ವಾತಿ ಇನ್ನೂ ಸ್ಟಡಿ ಮಾಡ್ತಾ ಇದ್ಲು, ಅವಳು ಎಕ್ಸಾಮ್ ಇರೋ ಕಾರಣ ಎಲ್ಲೂ ಬರಲಿಲ್ಲ ಹೊರಗಡೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಸೊ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಆ್ಯಂಡ್ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.